ಇಲ್ಲ, ಒಂದು 20 ವರ್ಷದ ಹಿಂದೆ ಕೊಪ್ಪದಲ್ಲಿ ಭಯೋತ್ಪಾದಕರಿಗೆ ತರಬೇತಿ ಕೊಡ್ತಕ್ಕಂಥ ನೆಟ್ವರ್ಕನ್ನು ಖಾಸಗಿ ಜಮೀನು ಪರ್ಚೇಸ್ ಮಾಡಿ, ಇನ್ನು ಮಲೆನಾಡು ದೂರ ದೂರದ ಮನೆಗಳು, ಅಲ್ಲಿ ಒಂದು ಖಾಸಗಿ ಜಮೀನು ಪರ್ಚೇಸ್ ಮಾಡಿ ಒಂದು ವೆಪನ್ಸ್ ಟ್ರೈನಿಂಗ್ ಕೊಡೋ ಕೆಲಸ ನಡೀತಿತ್ತು. ಅಲ್ಲೊಂದು ಅಜ್ಜಿಗೆ ಈ ಟ್ರೈನಿಂಗ್ ಕೊಡೋ ಸಂದರ್ಭದಲ್ಲಿ ಅವರೆಲ್ಲೋ ನಡ್ಕೊಂಡು ಹೋಗ್ತಿದ್ದರಿಗೆ ಗುಂಡು ಬಡಿದು ಅದರ ಹಿನ್ನೆಲೆ ಕೆದ್ಕೊಂಡು ಹೋದಾಗ ಆವಾಗಲೂ ಕೂಡ ನಮ್ಮ ಬಜರಂಗದಳದ ಕಾರ್ಯಕರ್ತರೇ ಅನುಮಾನಾಸ್ಪದ ಕಾರಣಕ್ಕೋಸ್ಕರ ದೂರು ಕೊಟ್ಟಿದ್ದು. ಫಸ್ಟ್ ಅಂದ್ಕೊಂಡ್ರು ಎಲ್ಲೋ ಶಿಕಾರಿ ಗುಂಡು ಶಿಕಾರಿಗೆ ಹೋದವರಿಗೆ ತಪ್ಪಿ ಗುಂಡು ಈ ಕಡೆ ಅಜ್ಜಿ ಕಾಲಿಗೆ ಬಿದ್ದಿರಬೇಕು ಅಂಥೇಳಿ. ಪೊಲೀಸರು ಹಾಗೆ ಮಾಡಿ ನಾವು ಕೇಳಿದಾಗ ಹೇಳಿದರು, ಇದೆಲ್ಲೋ ಶಿಕಾರಿಗೆ ಅಂತ ಬಂದವರು ಆಕಸ್ಮಿಕ ಗುಂಡು ತಗಲಿದೆ ಅಂತ ಮುಚ್ಚಾಕಿದ್ರು. ನಾವು ಆ ಮನೆಗೆ ಬಂದು ಹೋಗ್ತಿದ್ದವ್ರ ಚಲನವಲನಗಳ ಮೇಲೆ ಅನುಮಾನ ಬಂದು ಕೊನೆಗೆ DIG ಹತ್ರ ಮಾತಾಡಿದ ಕಾರಣದಿಂದ DIG ಒಂದು ಡೀಟೇಲ್ ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಸ್ಕ್ವಾಡ್ನ ಬಿಡ್ತಾರೆ. ಸ್ಕ್ವಾಡ್ನಲ್ಲಿ ಪತ್ತೆ ಆಯಿತು, ಯಾರವನು ಯಾಸಿನ್ ಭಟ್ಕಳ್ ಅವ್ರ ಗ್ಯಾಂಗು ಅಲ್ಲಿ ಟ್ರೈನಿಂಗ್ ಕೊಡೋ ಕೆಲಸ ಮಾಡ್ತಾಯಿದ್ರು ಅಂಥೇಳಿ. ಕೆಲವುಗಳನ್ನು ಸ್ಲೀಪರ್ ಸೆಲ್ಗಳಾಗಿ ಮಾಡ್ಕೊಂಡಿರ್ತಾರೆ, ಕೆಲವು ಜಾಗಗಳನ್ನು ಟ್ರೈನಿಂಗ್ ಕೊಡೋದಕ್ಕೆ ಬಳಕೆ ಮಾಡ್ಕೊಂಡಿರ್ತಾರೆ. ಎಲ್ಲಿ ಟ್ರೈನಿಂಗ್ ಕೊಡ್ತಿರ್ತಾರೆ ಅಲ್ಲಿ ಯಾವುದೇ ಚಟುವಟಿಕೆ ಮಾಡಲ್ಲ, ಎಲ್ಲಿ ಸ್ಲೀಪರ್ ಸೆಲ್ ಮಾಡಿರ್ತಾರೆ ಅಲ್ಲಿ ಯಾವುದೇ ಚಟುವಟಿಕೆ ಮಾಡಲ್ಲ. ಚಟುವಟಿಕೆ ಮಾಡೋದೆಲ್ಲ ಬೇರೆ ಬೇರೆ ಜಾಗಗಳಲ್ಲಿ ಬಂದು ಇಲ್ಲಿ ಅವುತ್ಕೊಳ್ಳೋದು, ಇಲ್ಲಿ ಟ್ರೈನಿಂಗ್ ಕೊಡೋದು ಕೆಲಸ ಮಾಡ್ತಿರ್ತಾರೆ. ಅದಾದಮೇಲೆ ಅದು ಪತ್ತೆ ಆಯಿತು. ನನಗೆ ಅನುಮಾನ ಇದೆ, ಈ ಥರದ ಮಲೆನಾಡಿನ ಜಾಗಗಳನ್ನು ಒಂದು ಸ್ಲೀಪರ್ ಸೆಲ್ಲಾಗಿ ಪರಿವರ್ತನೆ ಮಾಡ್ಕೊಂಡಿರ್ತಾರೆ, ಇಲ್ಲ ಟ್ರೈನಿಂಗ್ ಸೆಂಟ್ರಾಗಿ ಪರಿವರ್ತನೆ ಮಾಡ್ಕೊಂಡಿರ್ತಾರೆ. ಇದನ್ನು ಗಂಭೀರವಾಗಿ ತಗೊಳ್ಳದೇ ಇದ್ದರೆ ನಮ್ಮ ದೇಶಕ್ಕೆ ಒಂದು ಭಾಳ ದೊಡ್ಡ ಅಪಾಯ ಇದೆ. ಒಳಗೆ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಒಳಗೇನೆ ಭಾರತವನ್ನು ಮುಗಿಸುವಂಥ ಷಡ್ಯಂತ್ರ ನಡೆಸ್ತಿದ್ದಾರೆ. ಪಾಪ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಓಟಿನ ಮೇಲೆ ಮಾತ್ರ ಆಸೆ. ಅವರಿಗೇನು ಅವ್ರು ನಾನು ದೇಶಭಕ್ತರ ಅಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಓಟಿನ ಆಸೆಯಿಂದ ಈ ಎಲ್ಲವನ್ನೂ ಬಿಟ್ಟು ಮತಾಂಧರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ ಎಲ್ಲರ ಬಿಟ್ಟು ಮತಾಂಧರಿಗೆ ಸಪೋರ್ಟ್ ಮಾಡ್ತಿರೋದ್ರಿಂದಾಗಿ ಭವಿಷ್ಯದಲ್ಲಿ ಅವ್ರ ಮಕ್ಕಳು ಮೊಮ್ಮಕ್ಕಳಿಗೂ ಅಪಾಯ ಆಗಿ ಇದೆ ಅನ್ನೋದನ್ನು ಕೂಡ ಮರೆತು ಬಿಟ್ಟಿದ್ದಾರೆ ಅವರು. ಈಗ ಇವತ್ತಿನ ಕಾಂಗ್ರೆಸ್ ನೀತಿ ಓಟಿನ ರಾಜಕಾರಣಕ್ಕಾಗಿ ಭವಿಷ್ಯದ ಅಪಾಯವನ್ನು ಮರೆತು ರಾಜಕಾರಣ ಮಾಡ್ತಿದ್ದಾರೆ. ಇದು ಬಹಳ ದೊಡ್ಡ ಅಪಾಯಕಾರಿ ಆಟ. ಈ ಅಪಾಯಕಾರಿ ಆಟದಲ್ಲಿ ಮೈಮರೆತರೆ ಬಲಿಯಾಗೋದು ಭಾರತ.